ಹಿರಿಯ ಶಿಕ್ಷಕರಿಗೆ ಮತ್ತು ಕಿರಿಯ ಶಿಕ್ಷಕರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಶಿಷ್ಯವೃಂದ ಮತ್ತು ಹಿರಿಯರು ಬಂದಿದ್ದಾರೆ, ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಮತ್ತು ಅವರಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ನಾನು ಬಯಸ್ತೇನೆ. ಇದು ಗುರುವೃಂದ ಗುರು ವಂದನಾ ಕಾರ್ಯಕ್ರಮ. ಗುರುವಂದನಾ ಕಾರ್ಯಕ್ರಮಕ್ಕೆ ನೀವೇನು ವ್ಯವಸ್ಥೆ ಮಾಡಿದ್ದೀರಿ, ಇದು ನೀವು ಕಲಿತಂತಹ ಸಂಸ್ಕಾರದ ಫಲ. ಆ ಸಂಸ್ಕಾರ ಏನಿದೆ, ಈ ರೀತಿ ಗುರುಗಳಿಗೆ ನಾವು ಒಂದು ಸತ್ಕಾರವನ್ನ ಏರ್ಪಡಿಸಬೇಕು ಅಂತಕ್ಕಂತಹ ಒಂದು ಯೋಚನೆ ಏನು ಬರ್ತದೆ, ಅದೇ ಒಂದು ಸಂಸ್ಕಾರ. ಆ ಸಂಸ್ಕಾರವನ್ನ sondekoppa ಪ್ರೌಢಶಾಲೆ ಮತ್ತು ಮಾಧ್ಯಮಿಕ ಶಾಲೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಅಡಿಪಾಯವನ್ನು ಹಾಕಿದ್ದಾರೆ. ನಾನು ತಿಳಿದಂತೆ ನೆಲಮಂಗಲದಲ್ಲಿರ್ತಕ್ಕಂತಹ ಪಿ ಯು ಕಾಲೇಜುಗಳು, ನನಗೆ ಹಲವಾರು ಸ್ನೇಹಿತರು ಅಲ್ಲಿದ್ದಾರೆ. ಪ್ರಿಯದರ್ಶಿನಿ ಕಾಲೇಜು, ಮುರಳಿ ಕಾಲೇಜು, ಆಮೇಲೆ ಇಲ್ಲಿ ಸಿದ್ಧಗಂಗಾ ಕಾಲೇಜು. ಆ ಎಲ್ಲ ಶಿಕ್ಷಕರು ನನಗೆ ಒಂದು ಮಾತನ್ನು ಹೇಳ್ತಾ ಇದ್ರು, sondekoppa ಶಾಲೆಯಿಂದ ಬಂದಂತ ಮಕ್ಕಳು ಬುದ್ಧಿವಂತರಿರ್ತಾರೆ, ಸಂಸ್ಕಾರವಂತರಿರ್ತಾರೆ. ಆ ಸಂಸ್ಕಾರವನ್ನ ನೀವೆಲ್ಲರಿಗೂ ಕಲಿಸ್ಕೊಟ್ಟಿದ್ದೀರಾ, ಅದಕ್ಕೆ ಧನ್ಯವಾದಗಳು ಅಂತ ಅವರೇ, ಆ ಶಿಕ್ಷಕರೇ ಹೇಳಿದಂತ ಮಾತುಗಳನ್ನ ನಾನು ಜ್ಞಾಪಕದಲ್ಲಿ ಇಟ್ಕೊಂಡಿದ್ದೀನಿ. ಆ ಸಂಸ್ಕಾರ ನಿಮಗೆ ಆ ಪ್ರಾಥಮಿಕ ಶಾಲೆಯಿಂದ ಬಂದಿದೆ, ಅದರ ಮುಂದುವರೆದ ಭಾಗವಾಗಿ ನಮ್ಮ ಪ್ರೌಢಶಾಲೆಯಲ್ಲೂ ಕಲ್ತಿದ್ದೀರಾ. ಈ ಮಾತನ್ನು ಸಾಕಷ್ಟು ಜನ ಮಕ್ಕಳು ಕೇಳಿದ್ದೀರಿ ನೀವು. sondekoppa ಶಾಲೆ ಮಕ್ಕಳು ಬಹಳ ಬುದ್ಧಿವಂತರು ಮತ್ತೆ ವಿಧೇಯರು ಆಗಿದ್ದಾರೆ ಅನ್ನೋದು. ಇದಕ್ಕೆ ನಾವು ಹಾಕಿಕೊಟ್ಟಂತಹ ಸಂಸ್ಕಾರ ಅದು ನಮಗೆ ಹೆಮ್ಮೆಯನ್ನು ತಂದಿದೆ. ಹಾಗೆ ಇವತ್ತು ಏನು ನೀವು ಏನು ಬೆಳೆದು ದೊಡ್ಡವರಾಗಿದ್ದೀರಾ, ಸಾಕಷ್ಟು ಜನ ನಮಗೆ ಪರಿಚಯ, ಮುಖಗಳು ಎಲ್ಲೋ ನೋಡಿದ ನೆನಪಿರ್ತದೆ, ಆದ್ರೆ ಹೆಸರುಗಳು ನೆನಪಾಗಲ್ಲ. ಯಾಕೆಂದ್ರೆ ಮಕ್ಕಳು, ಹೆಣ್ಣು ಮಕ್ಕಳುಗಳು ಆಗ್ಲೇ ಬೆಳೆದಿದ್ದೀರಾ, ಮತ್ತೆ ಮಕ್ಕಳು ಮರಿಗಳಾಗಿದ್ದಾರೆ, ನಿಮ್ಮ ಶರೀರ ಬದಲಾವಣೆ ಆಗಿದೆ, ಹಾಗೆ ಗಂಡು ಮಕ್ಕಳು ಕೂಡ ಬದಲಾವಣೆ ಆಗಿದ್ದಾರೆ. ಆ ನಿಮ್ಮನ್ನು ಗುರುತಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಬೇಜಾರು ಮಾತಾ ಮಾತಾಡ್ಕೋಬೇಡಿ. ಅವ್ರಿಗೆ ಜ್ಞಾಪಕ ಇದೆ, ನಿನಗೇನ್ ಜ್ಞಾಪಕ ಇದೆ? ಅದೇ ಮತ್ತೆ ಏನು ಹಾಗೆ ನೀವು ಆ ಏಟ್ ತಿಂದಿದ್ರು ಕೂಡ ಸಾಕಷ್ಟು ಜನ ನನಗೆ ಫೋನ್ ಮಾಡ್ತಾರೆ, ದೂರವಾಣಿಯಲ್ಲಿ ಹೇಳ್ತಾರೆ. ಈಗ ನಮ್ಮ ಹುಡುಗ ಹೇಳ್ತಾ ಇದ್ದ, ಹಿಂದಿನ ನಾನು ಕಲೀಲಿಲ್ಲ ಅಂತ. ನಾವು ನೀವು ಕಲಿಸಿಕೊಟ್ಟಿದ್ದಕ್ಕೆ ನಾವು ಇವತ್ತು ಉತ್ತರ ಭಾರತದಲ್ಲಿ ಎಲ್ಲ ಕಡೆನೂ ಓಡಾಡ್ತಾ ಇದ್ದೀವಿ ಸಾರ್ ಅಂತ ಹೇಳೋದು ಹುಡುಗರು ನನ್ನ ಹತ್ರ ಬರ್ತಾರೆ, ನನ್ನ ಹತ್ರ ಹೇಳ್ತಾರೆ, ಸರ್ ಆ ವಿಷಯದಿಂದಾಗಿ ನಾನು ಇವತ್ತು ಈ ಟ್ರಾನ್ಸ್ಪೋರ್ಟ್ ಒಂದು ವಲಯದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ, ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ನಾನು ಇಂಥ ಕಡೆ ಹೋದ್ರೂ ಕೂಡ ನನಗೇನು ತೊಂದರೆ ಆಗ್ತಾ ಇಲ್ಲ. ಆವಾಗ ಹಾಕೊಟ್ಟಂತ ಅಡಿಪಾಯ ಅಷ್ಟೇನೆ ಅದು, ನಾನೇನು ಪೂರ ನಿಮಗೆ ಮಾತಾಡೋದೇನು ಕಲಿಸ್ತಿರ್ಲಿಲ್ಲ. ಅಡಿಪಾಯ, ಆ ಅಡಿಪಾಯವನ್ನು ಬೆಳೆಸ್ಕೊಂಡ್ರಿ ನೀವು ಮುಂದೆ ಹೋದ್ರಿ, ಅದಕ್ಕೆ ವಿಶೇಷತೆ ಏನಿಲ್ಲ ಅಂತ ನಾನು ಅಂದ್ಕೊಂತೀನಿ. ನೀವೇನು ಇವಾಗ ದೊಡ್ಡವರಾಗಿದ್ದೀರಿ, ಬೆಳೆದಿದ್ದೀರಿ, ಒಳ್ಳೆಯ ಆದಾಯವನ್ನು ಹೊಂದಿರತಕ್ಕಂಥವ್ರು. ನಮ್ಮ ಮಾಸ್ಟರ್ ಹೇಳ್ದಂಗೆ ಮೂರು ಋಣಗಳನ್ನು ನೀವು ತೀರಿಸಬೇಕಾಗ್ತದೆ. ಮಾತೃ ಪಿತೃ ಋಣ, ಸಮಾಜದ ಋಣ ಮತ್ತೆ ಗುರು ಋಣ. ಗುರು ಋಣವನ್ನು ತೀರಿಸೋದನ್ನು ಹೇಳ್ಕೊಟ್ರು ಅವರು. ಆದ್ರೆ ನಾನು ಹೇಳ್ತೀನಿ, ಸಮಾಜವೂ ನಮ್ಮನ್ನ ಬೆಳವಣಿಗೆಗೆ ಕಾರಣವಾಗಿದೆ. ಯಾವ ಸಮಾಜ ನಿಮ್ಮ ಬೆಳವಣಿಗೆಗೆ ಕಾರಣವಾಗಿದೆಯೋ ಆ ಸಮಾಜದ ಋಣವನ್ನು ತೀರಿಸ್ತಕ್ಕಂಥ ಭಾರವು ನಿಮ್ಮದು. ಆ ದಿಕ್ಕಿನಲ್ಲಿ ಸ್ವಲ್ಪ ಯೋಚನೆ ಮಾಡಿ. ನಮ್ಮ ಸುತ್ತ ಏನಿದ್ದಾರೆ, ಯಾಕಂದ್ರೆ ನಾನು ಸ್ಕೌಟ್ನಲ್ಲಿ ನಮ್ಮ ಹುಡುಗರಿಗೆ ಹೇಳ್ಕೊಡ್ತಾ ಇದ್ದೆ, ನಾನು ನನ್ನ ಕೈಲಾದ ಮಟ್ಟಿಗೆ ದೇವರಿಗೆ ಮತ್ತು ದೇಶಕ್ಕೆ ಕರ್ತವ್ಯವನ್ನು ಮಾಡುತ್ತೇನೆ ಅಂತ. ಆ ಶಬ್ದ ನನಗೆ ಚೆನ್ನಾಗಿದೆ. ನಾನು ನನ್ನ ಕೈಲಾದ ಮಟ್ಟಿಗೆ ನಾನು ಇಡೀ ಪ್ರಪಂಚವನ್ನು ಬದಲಾಯಿಸ್ತೀನಿ, ನಮ್ಮ ಇಡೀ ಸಮಾಜವನ್ನು ಬದಲಾಯಿಸ್ಬಿಡ್ತೀನಿ ಅಂತಕ್ಕಂಥ ಗೋಜಿಗೆ ಹೋಗ್ಬೇಡಿ. ನಾನು ನನ್ನ ಕೈಲಾದ ಮಟ್ಟಿಗೆ ನಾನು ಎಷ್ಟು ಸಾಧ್ಯವೋ ಅಷ್ಟು ಮಕ್ಕಳಿಗೆ ಸಹಾಯವನ್ನು ಮಾಡತಕ್ಕಂಥದ್ದನ್ನ ನೀವು ರೂಢಿಸ್ಕೋಬೇಕು. ಪ್ರತಿ ವರ್ಷ ನಮ್ಮ ಆದಾಯದಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣವನ್ನ ಬಡ ಮಕ್ಕಳಿಗೆ, ಯಾರು ಅರ್ಹರಿದ್ದಾರೋ ಅಂತಹ ಮಕ್ಕಳಿಗೆ ಕೊಡ್ತಕ್ಕಂಥ ಗುಣವನ್ನು ನೀವು ಬೆಳೆಸ್ಕೋಬೇಕು. ಎಲ್ಲಾದ್ರೂ ಇದ್ರೂ ಕೂಡ ನೀವು ನಿಮ್ಮದೇ ಆದಂತಹ ಸಹಾಯ ಹಸ್ತವನ್ನ ಬೆಳೆಸಬೇಕು ಮತ್ತು ಚಾಚಬೇಕು. ಅದರಿಂದಾಗಿ ನಿಮ್ಮ ಒಂದು ಸಮಾಜದ ಋಣ ಬಗೆಹರಿತದೆ. ಮತ್ತೆ ಎಲ್ಲ ಶಿಕ್ಷಕರು ಹೇಳಿದ್ರು, ವಯಸ್ಸಾದ ತಂದೆ ತಾಯಿಗಳನ್ನು ನೀವು ದೂರ ಮಾಡಬೇಡಿ ಅಂತ. ನಾವು ನೀವು ದೂರ ಮಾಡಿದ್ರು ಕೂಡ ಕೂಡ ದೂರ ಆಗ್ಬಿಡ್ತೀವಿ. ಕೆಲಸದ ನಿಮಿತ್ತ ಅಲ್ಲೆಲ್ಲೋ ಹೋಗ್ತೀರಿ, ತಂದೆ ತಾಯಿಗಳನ್ನ ಕರ್ಕೊಂಡು ಹೋಗಕ್ಕಾಗಲ್ಲ, ಅವರು ಯಾವುದೋ ಕೊಂಪೆಯಲ್ಲಿ ಇರ್ತಾರೆ ಅಥವಾ ವೃದ್ಧಾಶ್ರಮಕ್ಕೆ ಕಳಿಸ್ಬಿಡ್ತಾರೆ. ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಇಂತಹ ಘಟನೆಗಳಾಗಬಾರ್ದು. ಆ ಘಟನೆಗಳಾಗದಂತೆ ನಮ್ಮ ಹಿರಿಯರನ್ನ, ತಂದೆ ತಾಯಿಗಳನ್ನ, ಗುರು ಹಿರಿಯರನ್ನ ಗೌರವದಿಂದ ಕಾಣ್ತಕ್ಕಂತಹ ಒಂದು ಸಂಸ್ಕಾರವನ್ನ ನೀವು ಬೆಳೆಸ್ಕೋಬೇಕು. ಬೆಳೆಸ್ಕೊಂಡಿದ್ದೀರಿ, ಸಾಕಷ್ಟು ಹುಡುಗರು ಬಳಸ್ಕೊಂಡಿದ್ದೀರಿ. ನನಗೆ ಹೆಮ್ಮೆ ಆಗ್ತದೆ. ಆ ಸಂತೋಷಕ್ಕೆ ಹಂಚಿಕೊಳ್ಳಕ್ಕೆ ನಿಮ್ಮ ಜೊತೆಗೆ ಈ ಎರಡು ಮಾತನ್ನು ಆಡ್ಲಿಕ್ಕೆ ನಿಮ್ಮ ಹತ್ರ ನೀವು ನಮಗೆ ಏನು ಅವಕಾಶ ಕೊಟ್ಟಿದ್ದೀರಿ, ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.